ಒಂದ್ ನಿಮಿಷ. ಇದು ಈ ಈ ಒಂದು ಇದಿದೆಯಲ್ಲ, ಈ ಕಟ್ ಕಟ್ಟಿರುವಂತ ಈ ಇಟ್ಟಿಗೆಯಲ್ಲಿ ಕಟ್ಟಿರೋದು ಮತ್ತೆ ಕಲ್ಲು, ಇವೆರಡೂನು ಏನಾಗ್ತಾ ಇದೆ ಗೊತ್ತಾ?
ಹ್ಮ್ ಹ್ಮ್ ಕಲ್ಲು ಅದು ಕುತ್ತು ಬರ್ತಾ ಇದೆ.
ಕುತ್ತು ಬರ್ತಾ ಇದೆಯಲ್ಲ, ನೀವು ನೀವು ಕಂಡಿಡ್ದಿರೋದು ಅದು, ರೈಟ್?
ಹ್ಮ್ ಹ್ಮ್ ಹೌದು.
ನೀವು ಕಂಡಿಡಿದವ್ರು ಕರೆಕ್ಟ್ ಆಗಿದೆ.
ಹ್ಮ್
ನೀವು ಅದನ್ನ ಏನ್ ಮಾಡ್ಬೇಕು ಗೊತ್ತಾ? ಇದು ಎರಡು ತೆಗೆದು ಬಿಡ್ರಿ, ಯಾಕಂದ್ರೆ ಡೈರೆಕ್ಟ್ ಡೋರ್ಗೆ ಹೊಡಿತಾ ಇದೆ ಕುತ್ತು.
ಡೋರ್ಗೆ ಹೊಡಿತಾ ಇದೆ ಗುರೂಜಿ.
ಒಪ್ಕೊಂತೀರಾ?
ಹ್ಮ್ ತೆಗಿತೀರಿ ಗುರೂಜಿ.
ತೆಗಿತೀರಾ? ಇಷ್ಟು ನೀವು ಮಾಡ್ಬೇಕು.
ಹ್ಮ್
ನೀವು ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಸಮಥಿಂಗ್ ಗುಡ್ ಚೇಂಜಸ್ ನಿಮ್ಮಲ್ಲಿ ಕಾಣ್ಬೋತ ಕಾಣ್ತೀರಾ. ಇದಕ್ಕೆಲ್ಲ ಬಿಫೋರ್ that ಏನ್ ಮಾಡ್ಬೇಕು ಅರ್ಥ ಮಾಡ್ಕೊಳ್ರಿ. ನೀವ್ ಏನ್ ಮಾಡ್ಬೇಕು ಅಂದ್ರೆ, ನಿಮ್ ಮನೆ ದೇವ್ರು ಯಾರು?
ವೆಂಕಟರಮಣ
ಇಲ್ಲೆಲ್ಲಾರು ಈ ದೇವಸ್ಥಾನ ಇದೆಯಾ?
ಊರಲ್ಲೆಲ್ಲ ಗುರೂಜಿ.
ಆ ಇನ್ನೆಲ್ಲಿದೆ?
ಕೋಲಾರ.
ಅಲ್ಲಿ ಹೋಗ್ಬೇಕಾ? ಅಲ್ಲಿ ಹೋಗ್ಬಿಟ್ಟು ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡ್ ಬನ್ನಿ. ಕ್ಲಿಯರ್? ಪೂಜೆ ಮಾಡ್ಕೊಂಡು ತೀರ್ಥ ತಗೊಂಡ್ ಬನ್ನಿ. ತೀರ್ಥ ತಗೊಂಡ್ ಬಂದು ಪ್ರೋಕ್ಷಣೆ ಮಾಡಿ, ಆಮೇಲೆ ಫಸ್ಟ್ ಒನ್ ಏನ್ ಮಾಡ್ಬೇಕು? ಸಂಪ್ ತರ ಮಾಡ್ಕೊಬೇಕು, ಬೆಡ್ ತೆಗಿಬೇಕು, ಅಲ್ಲಿಂದ ಬರ್ಬೇಕು. ಮತ್ತೆ ಈ ಸಂಪ್ನ ಕ್ಲೋಸ್ ಮಾಡ್ಲೇಬೇಕು, ಇಲ್ಲಾಂದ್ರೆ ಸಾಲಗಾರರಾಗ್ಬೋದು, ಇನ್ನೂ ಜಾಸ್ತಿ ಆಗ್ಬೋದು.
ಹ್ಮ್ ಹೌದು ಗುರೂಜಿ.
ಆಯ್ತಾ? ತೀರ್ಸಕ್ಕಾಗಲ್ಲ. ಎಷ್ಟಿದೆ ಸಾಲ?
ಮೂವತ್ತು ಲಕ್ಷ.
Oh my god, thirty lakhs. ಇನ್ನೂ ಜಾಸ್ತಿ ಆಗ್ಬೋದು. ಅವಾಯ್ಡ್ ಮಾಡಿ, ಅಲ್ಲಿಗೆ ಲಾಸ್ಟ್ ಮಾಡಿ, ಇದನ್ನ ಕ್ಲೋಸ್ ಮಾಡ್ರಿ.
ಹ್ಮ್
ಇದು ಎಷ್ಟು ವರ್ಷ ಆಯ್ತು? ಇದು ಇದು ಬಂದು ಎಷ್ಟು ವರ್ಷ ಆಯ್ತು?
ಇದು ಹತ್ತು ಎರಡ್ ಸಾವಿರ ಹತ್ತರಲ್ಲಿ ಗುರೂಜಿ.
ಹತ್ತರಲ್ಲಿ ಅಂದ್ರೆ ಹದ್ಮೂರು ವರ್ಷ ಆಯ್ತು.
ಹ್ಮ್ ಅದು ಸ್ಟಾರ್ಟ್ ಆದ್ಮೇಲೆ ನಮ್ಮ ಸಾಲ ಸ್ಟಾರ್ಟ್ ಆಗಿದ್ದು.
ಹದಿಮೂರು ವರ್ಷಗಳಿಂದಾನೆ ಓ ಮೈ ಗಾಡ್, ನೋಡ್ದೆ ನಾನೇನ್ ಹೇಳ್ದೆ, ಇದು ಫಸ್ಟ್ ಕ್ಲೋಸ್ ಮಾಡಿ, ಇನ್ ನೆಕ್ಸ್ಟ್ ಸ್ಟಾರ್ ಸಾಲ ಆಗ್ಬಾರ್ದು.
ಹ್ಮ್ ಜಮೀನ್ ಮೇಲೆ ಸಾಲ ಮಾಡಿದ್ದು, ಇದು ಮಾಡಿದ ಅದು ಬೇರೆಯವ್ರಿಗೆ ಮಾಡ್ಕೊಟ್ಟಿದ್, ನಮ್ಗಲ್ಲ.
ಹ್ಮ್ ನೋಡಿದ್ರ ಇವಾಗ ಹದ್ಮೂರು ವರ್ಷಕ್ಕೆ ಮೂವತ್ತು ಲಕ್ಷ ಸಾಲ ಮಾಡಿದ್ರಂದ್ರೆ,
ಅವರು ಅದು ನಾಲ್ಕು ಲಕ್ಷಕ್ಕೆ ಹದಿನೈದು ಲಕ್ಷ ಹೋಗಿದೆ. ಮತ್ತೆ ನನ್ ಹ್ಮ್
ಹೌದಾ? ದಯವಿಟ್ಟು ಇದು ಬೇಡ,
ಮತ್ತೆ ಇವಾಗ ನಂದು ಬೇರೆ ಸಾಲ ಆಗೋಯ್ತು.
ಇದು ಬೇಡಮ್ಮ, ದಯವಿಟ್ಟು ಬೇಡ.
ಹ್ಮ್
ಇದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ರಿ. ನೋಡ್ರಿ, ನಿಮ್ ಜೀವನದಲ್ಲಿ ಡೆವಲಪ್ಮೆಂಟ್ ಆಗ್ತೀರಾ, ಸರಿನಾ?
ಆಯ್ತು. ಹ್ಮ್
ಇದು ಗ್ಯಾರಂಟಿ, ಇದು ಭಗವಂತ ನಾನೇಗೂ ಸತ್ಯ ಇದು.
ಹ್ಮ್ ಹ್ಮ್ ಸರಿ.
ಒಪ್ಕೊಂತೀರಾ? ಫಸ್ಟ್ ಇದನ್ನ ಕ್ಲೋಸ್ ಮಾಡ್ರಿ. ಸಾಲಗಾರರ ಮಾಡೋದ್ ಬೇಡ ಮಕ್ಕಳನ್ನ, ರೈಟ್?
ಆಯ್ತು.
ಓಕೆ. ಇದಾದ್ಮೇಲೆ ಮೊದಲು ಕಣ್ಣು ಓಪನ್ ಮಾಡಿ, ಮಲ್ಕೊಂಡಿರುವಾಗ ಕಣ್ಣು ಓಪನ್ ಮಾಡಿ, ಆಮೇಲೆ ಭಗವಂತ ಒಂದೊಂದೇ ಒಂದೊಂದೇ ಡೆವಲಪ್ಮೆಂಟ್ ಮಾಡ್ತಾನೆ.
ಹ್ಮ್ ಆಯ್ತು ಗುರೂಜಿ.
ಒಪ್ಕೊಂತೀರಲ್ವಾ?
ಹ್ಮ್ ಓಕೆ.
ಇದನ್ನೆಲ್ಲ ನೋಡ್ಕೊಂಡು ನೀಟಾಗಿ ಸರಿ ಮಾಡ್ಕೊಂಡು, ಓಕೆ, ಒಳ್ಳೇದ್ ಮಾಡಿ. ಆಮೇಲೆ ಬಾತ್ರೂಮ್ಗೆ ಗೋಮೂತ್ರ, ಹೆಂಗಿದ್ರು ಗೋಮೂತ್ರ ಇದೆ, ಸಿಗುತ್ತೆ ನಿಮ್ಗೆ.
ಹ್ಮ್ ಹಾಕ್ತೀವಿ ಬಿಡಿ ಗುರೂಜಿ.
ಅದನ್ನ ನೀವು ಆ ಕಮೋಡಲ್ಲಿ ಏನೋ ಒಂದೊಂದು ಚೆಂಬು ಡೈಲಿ ರೆಸ್, ಆ ನೆಗೆಟಿವ್ ಎನರ್ಜಿ ಅವಾಯ್ಡ್ ಆಗುತ್ತೆ.
ಹ್ಮ್ ಹಾಕ್ತೀವಿ.
ಇಲ್ಲ ಒಂದೊಂದು ಲೀಟರ್ ಸಿಕ್ಕಿದ್ರು ತುಂಬಾ ಒಳ್ಳೇದೇ.
ಹಾಕ್ತೀನಿ ಬಿಡಿ, ಎರಡ್ ಲೀಟರ್ ಬೇಕಾದ್ರೆ ಹಾಕ್ತೀನಿ, ಡೈಲಿ ಹಾಕ್ತೀನಿ.
ಹೌದಾ? ಡೈಲಿ ಹಾಕಿಮ್ಮ, ಒಳ್ಳೇದಾಗ್ಲಿ. ಹಾ, ಒಳ್ಳೇದಾಗ್ಲಿ.
ಸರಿ ಗುರೂಜಿ.
ನಮಸ್ಕಾರ.